ಯಾ ಮೇಡಮ್ರೆ, ನಾವು ಮಾದಾಳ ಮಲ್ಲಿಕಾರ್ಜುನ, ಅಜಯ್ ಕುಮಾರ್, ಜಿಲ್ಲಾ ರಾಜಶೇಖರ್, ಕಡಲೆಬಾಳು ಧನಂಜಯ, ಅನಿಲ್ ಕುಮಾರ್ ನಾಯ್ಕ ಎಲ್ಲ ಲೀಡರ್ಸ್ ಶ್ರೀನಿವಾಸ್ ಎಲ್ಲ ಬಂದಿದ್ದೀವಿ. ಇಲ್ಲಿ ಒಂದು 50-60 ಜನ ಹೆಣ್ಮಕ್ಳು ಕಣ್ಣೀರು ಹಾಕ್ತಾರೆ, ಅಮಾಯಕರು. ಹೇಮಂತ್, ಹುಚ್ಚ ಗಣೇಶ್, ಸುಮಂತ್, ಅಮಿತ್ ಇವರು ಮನೆ ಮುಂದೆ ಕೂತರ್ನೆ ಅರೆಸ್ಟ್ ಮಾಡಿದಾರೆ ಅಂತ ಹೇಳ್ತಾರೆ. ಅಮಾಯಕರು ಮೇಡಮ್ ಅವ್ರೆ ಬಂಧಿಸಿದ್ರೆ ಹೆಂಗ್ರಿ? ಪಾಪ ನೀವು ನೈಟು ನಾವು ಅದೇ ಬಂದ್ವಿ, ಕೆಲಸ ಮಾಡಿದ್ರಿ ಇಲ್ಲ ಅಂತಲ್ಲ. ಸರ್ಕಾರ ನಿಮಗೆ ಫ್ರೀ ಹ್ಯಾಂಡ್ ಕೊಡಬೇಕು, ಕೊಟ್ಟ ಅದನ್ನು ಸೆಕೆಂಡ್ರಿ, ಅದ್ರ ಬಗ್ಗೆ ನಾನು ಚರ್ಚೆ ಮಾಡಲ್ಲ. ಇಲ್ಲಿ ಹೆಣ್ಮಕ್ಳು ತಮ್ಮ ಮಕ್ಕಳು ಎಲ್ಲ ಅಳ್ತದವ ಇಲ್ಲಿ. ರಾತ್ರಿ ಸ್ವಲ್ಪ ಸೀರಿಯಸ್ ಬಂದೋಬಸ್ತ್ ಮಾಡ್ರಿ ಇಂಥ ಹೇಳಿದ್ನಲ್ಲ. ಅಮಿತ್, ಸುಮಂತ್, ಹುಚ್ಚ ಗಣೇಶ್.
ಗಣೇಶ್.
ಈ DSP ಅವ್ರಿಗೆ ಹೇಳ್ದೆ, ನೀವು ರಿಸೀವ್ ಮಾಡಲಿಕ್ಕೆ ವಾಪಸ್ ಮಾಡಿದ್ರಿ ಮೇಡಮ್. ಅಂತಾರೆ ಈಗ ಅಂತಾರೆ ಅಮಾಯಕರ ಬಿಟ್ಟು ಕಳ್ಸ್ರಿ. ಇಲ್ಲಿ ಸ್ವಲ್ಪ ಬಿಗಿ ಬಂದೋಬಸ್ತ್ ಮಾಡಿ ರಕ್ಷಣೆ ಕೊಡ್ರಿ ಮೇಡಮ್ ಅವ್ರೆ. ಹೆಣ್ಮಕ್ಳೆಲ್ಲ ಕಣ್ಣೀರು ಹಾಕ್ತಾರೆ, ಸಣ್ಣ ಸಣ್ಣ ಮಕ್ಕಳು ಓಡಾಡ್ತವೆ. ದುಷ್ಕರ್ಮಿಗಳು ಮಟ್ಟ ಹಾಕ್ರಿ. ಹ್ಞೂ, ಓಕೆ.
ಏನಾರ ಇದ್ರೆ ನಾವು ಮಾತಾಡ್ತೀವಮ್ಮ, ಇವರೆಲ್ಲ ಹೇಳ್ತಾರೆ ನಮಗೆ.
ಮಾಡಲ್ಲ ಇವತ್ತು ಆಯ್ತಣ್ಣ, ಅದನ್ನ ಇನ್ನೊಂದ್ಸರಿ ಪ್ರೆಸ್ ಮೀಟ್ ಮಾಡ್ತೀನಿ. ನಾವು ಇವತ್ತು ಇಂಥ ಕೃತ್ಯಗಳನ್ನ, ದುಷ್ಕರ್ಮಿಗಳನ್ನ ಗುಂಡಿ ಕೊಡಿಬೇಕಂತೇಳಿ ಒತ್ತಾಯ ಮಾಡ್ತೀವಿ.
ಸರ್, ಈಗ CM ಹೇಳ್ತಾರೆ ಇಲ್ಲಿ ಪೊಲೀಸ್ ವೈಫಲ್ಯ, ಹಾಗಾಗಿ DSP ಇನ್ಸ್ಪೆಕ್ಟರ್ನ ಸಸ್ಪೆಂಡ್ ಮಾಡ್ತೀನಿ ಅಂತ.
ನಾಚೋಗಲ್ರಿ ಸಿದ್ದರಾಮಯ್ಯ ಮುಖ್ಯಮಂತ್ರಿಗಳೇ, ನಾಚಿಕಾಗಲ್ವಾ? ಯಾಕ್ರಿ ಪೊಲೀಸ್ನವರೇ ಮಾತ್ರ ನಿಮಗೆ ಕಣ್ಣಿಗೆ ಕಾಣ್ತಾರ? ನೀವು ಭಯ ನೀನೆಲ್ಲ ಎಲ್ಲ ಕಡೆ ನೋಡಿ. ಒಂದೊಂದ್ಸರಿ ನಾವು ರಕ್ಷಣಾ ಇಲಾಖೆಯವರು ಅನಿವಾರ್ಯವಾಗಿ ಕೆಲವು ಕಠಿಣ ಶಬ್ದಗಳು ಬಳಸ್ತೀವಿ. ಆದ್ರೆ ಜೀವದ ಹಂಗು ತೊರೆದು ರಕ್ಷಣಾ ಇಲಾಖೆಯವರು ಕೆಲಸ ಮಾಡ್ತಾರೆ. ಅವರು ನಮ್ಮ ಕುಟುಂಬ ಸದಸ್ಯರು. ಅರೆ, ಯಾರು ರಕ್ಷಣಾ ಇಲಾಖೆಯವರು ಅವರ ಜೀವದ ಹಂಗು ತೊರೆದು ಗಟ್ಟಿಯಾಗಿ ನಿಂತಿರ್ತಾರಲ್ಲ, ಗುಬ್ಬಿ ಮೇಲೆ ಬ್ರಹ್ಮಾಸ್ತ್ರ ಬಿಡಬಾಡ್ರಿ. ನಿಮ್ಮ ಗೃಹ ಸಚಿವ, ಅಸಮರ್ಥ ಗೃಹ ಸಚಿವ, ಅವ್ರನ್ನ ಮೊದಲು ಈ ಸರ್ಕಾರ ಸಚಿವ ಸ್ಥಾನ ಉಚ್ಚಾಟನೆ ಮಾಡಲಿ. ರಕ್ಷಣೆ ಇಲಾಖೆಯವರು ಅವರು ಸಹ ದೇಶ ಪ್ರೇಮ ಇರುತ್ತೆ. ಆದ್ರೆ ಒಂದೊಂದ್ಸರಿ ಸರ್ಕಾರ ಅವ್ರ ಮೇಲೆ ಒತ್ತಡ ಹಾಕಿ ಭಾರತ್ ಮಾತೆ ಕಿ ಜಯಂದ್ರ ಮೇಲೆ ಗುಂಡಿನ ಮಳೆಯನ್ನು ಸುರಿಸೋಕೆ ಅವಕಾಶ ಕೊಡ್ತಾರೆ.
ಸರ್, ಈ ರೀತಿ ಗಲಭೆ ಮಾಡೋರ ಮನೆಗಳ ಮೇಲೆ ಬುಲ್ಡೋಜರ್ ಹತ್ಸ್ಬೇಕು ಅಂತ ಸಾರ್ವಜನಿಕರು ಒತ್ತಾಯ ಮಾಡ್ತಾರೆ ಉತ್ತರ ಪ್ರದೇಶ.
ನೋಡಿ, ಯೋಗಿ ಆದಿತ್ಯನಾಥ್ ಕ್ರಮ ಸರಿ ಇದೆ. ಈಗ ಬುಲ್ಡೋಜರ್ ಅನಿವಾರ್ಯ ಸಂದರ್ಭ ಬಂದಾಗ ಯಾರು ದುಷ್ಕರ್ಮಿಗಳಿರ್ತಾರೆ ಅಂಥವ್ರಿಗೆ ತಕ್ಕ ಪಾಠ ಕಲಿಸ್ಬೇಕಂದ್ರೆ ಅದೇ ಇದೇ ಬೇಕು, ಶಿಕ್ಷೆ ಆಗ್ಬೇಕು. ಆ ರೀತಿ ಆದಾಗ ದೇಶದ್ರೋಹಿಗಳು ಭಯಭೀತರಾಗ್ತಾರೆ, ಇಲ್ಲ ಅಂದ್ರೆ ಅಟ್ಟಾಸಿಂದ ಮೆರೀತಾರೆ. ಧನ್ಯವಾದಗಳು.
ಸಾಕು.